BY Raghavendra ಅವರು Shivamogga ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದ ನಂತರ ಕ್ಷೇತ್ರದ ರೈಲು ಸಂಪರ್ಕದಲ್ಲಿ ಆಗಿರುವ ಸಾಧನೆ ಅದ್ವಿತೀಯ, ಅಭೂತಪೂರ್ವ. 2009ಕ್ಕೆ ಮೊದಲು ಕ್ಷೇತ್ರದಲ್ಲಿ ಕೇವಲ 8-10 ರೈಲುಗಳು ಮಾತ್ರ ಓಡಾಡುತ್ತಿದ್ದವು. ಈಗ ಅವುಗಳ ಸಂಖ್ಯೆ ಹಲವು ಪಟ್ಟು ಹೆಚ್ಚಿದ್ದು ಒಟ್ಟು 28 ರೈಲುಗಳು ಓಡಾಡುತ್ತಿವೆ. ಇದುವರೆಗೆ ಒಂದೂ ಎಕ್ಸ್ಪ್ರೆಸ್ ರೈಲು ನಿಲ್ಲದ ಬೈಂದೂರಿನಲ್ಲಿ ಈಗ 17 ಎಕ್ಸ್ಪ್ರೆಸ್ ರೈಲುಗಳು ನಿಲ್ಲುತ್ತಿರುವುದು ಸಂತೋಷದ ಸಂಗತಿ. ಇಷ್ಟೇ ಅಲ್ಲದೆ ಕೇವಲ ಹಾಲ್ಟ್ ಸ್ಟೇಷನ್ ಮಾತ್ರವೇ ಆಗಿದ್ದ ಬೈಂದೂರು ರೈಲ್ವೆ ನಿಲ್ದಾಣವನ್ನು ಮೂಕಾಂಬಿಕಾ ರೋಡ್ ಬೈಂದೂರು ಎಂದು ಮರುನಾಮಕರಣ ಮಾಡಿ ಗಣಕೀಕೃತ ರೈಲ್ವೆ ಟಿಕೆಟ್ ಕಾದಿರಿಸುವಿಕೆ ವ್ಯವಸ್ಥೆಯೊಂದಿಗೆ ಪ್ಲಾಟ್ಫಾರ್ಮ್ ವಿಸ್ತರಿಸಿ 2.64 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ರೈಲ್ವೆ ನಿಲ್ದಾಣವನ್ನು ನಿರ್ಮಿಸಲಾಗಿದೆ. Shivamogga ತಾಳಗುಪ್ಪ ರೈಲು ಮಾರ್ಗವನ್ನು 280 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಾಡ್ಗೇಜ್ಗೆ ಪರಿವರ್ತಿಸಿ 10 ವರ್ಷಗಳಾಯಿತು. ಕಳೆದ ವರ್ಷ Shivamogga ಶಿಕಾರಿಪುರ ರಾಣೆಬೆನ್ನೂರು ನೂತನ ರೈಲು ಮಾರ್ಗ ನಿರ್ಮಾಣ ಆರಂಭವಾಗಿದ್ದು, ಅದಕ್ಕಾಗಿ 994.47 ಕೋಟಿ ರೂಪಾಯಿ ನಿಗದಿ ಮಾಡಲಾಗಿದ್ದು, ಈ ಸಾಲಿನ ಮಧ್ಯಂತರ ಬಜೆಟ್ನಲ್ಲಿ ಸಂಸದ BY Raghavendra ಅವರ ಮನವಿಗೆ ಓಗೊಟ್ಟು ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು 200 ಕೋಟಿ ರೂಪಾಯಿ ಒದಗಿಸಿದ್ದಾರೆ. ಈ ರೈಲು ಕೋಟೆಗಂಗೂರು, ರಾಮನಗರ, ಮಲ್ಲಾಪುರ, ಕೊರಲಹಳ್ಳಿ, ಶಿಕಾರಿಪುರ, ಕಿಟ್ಟದಹಳ್ಳಿ, ಮಾಸೂರು, ಹಲಗೇರಿಗಳ ಮೂಲಕ ರಾಣೆಬೆನ್ನೂರು ತಲುಪುತ್ತದೆ. ಇದು ಕೇವಲ Shivamogga ರಾಣೆಬೆನ್ನೂರು ರೈಲು ಸಂಪರ್ಕ ಮಾತ್ರವಾಗಿರದೆ ಹುಬ್ಬಳ್ಳಿ ಮಾರ್ಗವಾಗಿ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ರಾಜ್ಯಗಳಿಗೂ ಸಂಪರ್ಕ ಸಾಧ್ಯವಾಗಲಿದೆ. ಇತ್ತ ಬೀರೂರು ಬೆಂಗಳೂರು ಮಾರ್ಗವಾಗಿ ಆಂಧ್ರಪ್ರದೇಶ, ತಮಿಳುನಾಡು ಸಂಪರ್ಕ ಸಾಧ್ಯವಾಗಲಿದೆ. ಈ ಯೋಜನೆಯಲ್ಲಿ ರೈಲ್ವೆ ಓವರ್ ಬ್ರಿಡ್ಜ್ಗಳು, ಅಂಡರ್ ಪಾಸ್ಗಳು, ಪ್ಲಾಟ್ಫಾರ್ಮ್ ವಿಸ್ತರಣೆ, ಸ್ಕೈವಾಕ್ ನಿರ್ಮಾಣ, ಶೌಚಾಲಯಗಳ ಸೌಲಭ್ಯ ಕಲ್ಪಿಸಲಾಗಿದೆ. ಅರಸಾಳು ರೈಲ್ವೆ ನಿಲ್ದಾಣವನ್ನು ಮಾಲ್ಗುಡಿ ಡೇಸ್ನ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಕೋಟೆಗಂಗೂರಿನಲ್ಲಿ railway coach depot, terminal station ನಿರ್ಮಾಣ ಕಾಮಗಾರಿ ಆರಂಭವಾಗಿದೆ. Shivamogga ರೈಲ್ವೆ ನಿಲ್ದಾಣದಲ್ಲಿ ಲಿಫ್ಟ್ ಅಳವಡಿಸಲಾಗಿದೆ. Shivamogga ರೈಲ್ವೆ ನಿಲ್ದಾಣದಲ್ಲಿ ಅತಿ ಎತ್ತರದ ರಾಷ್ಟ್ರಧ್ವಜ ಸ್ತಂಭ ನಿರ್ಮಿಸಲಾಗಿದೆ. ಈ ರೈಲು ಮಾರ್ಗದ ಮೂಲಕ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಜತೆಗೆ Shivamogga ಸುತ್ತಮುತ್ತಲಿನ ಪ್ರದೇಶಗಳನ್ನು ಜೋಡಿಸುವುದು ಸಂಸದ BY Raghavendra ಅವರಿಗೆ ಇರುವ ದೂರದೃಷ್ಟಿಯ ದ್ಯೋತಕ.
ನಮ್ಮ ಮಗ ಮಗಳು ಎಲ್ಲ ಬೆಂಗಳೂರಿದ್ದಾರೆ. ಹಂಗಾಗಿ ನಾವು ಒಂದು 20 ವರ್ಷದಿಂದನೂ ಈ ರೈಲ್ವೆ ಸ್ಟೇಷನ್ಗೆ ಬರೋದು ಹೋಗೋದೆಲ್ಲ ಮಾಡ್ತಾ ಇದ್ವಿ. ಈಗಲೂ ಹಿಂದಕ್ಕೂ ಈಗೂ ಭಾಳ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ರೈಲ್ವೆ ಸ್ಟೇಷನ್ ಚೆನ್ನಾಗಿದೆ, ಮತ್ತು ಎಲ್ಲ ಪಾರ್ಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಟ್ರೈನ್ ಜಾಸ್ತಿ ಆಗಿದೆ. ಹಿಂದೆ ಭಾಳ ಕಮ್ಮಿ ಇತ್ತು, ಈಗ ಹೆಚ್ಚು ಕಮ್ಮಿ ಡೈಲಿ ಬೆಳಿಗ್ಗೆ ಸಾಯಂಕಾಲ 3 ಟೈಮ್ 4 ಟೈಮ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಈಗ Raghavendra ಬಂದಮೇಲೆ ತುಂಬ ಚೆನ್ನಾಗಿದೆ.
ಜನರ ಸುಗಮ ಸಂಚಾರಕ್ಕೆ, ವ್ಯಾಪಾರ ವಹಿವಾಟಿನ ವೃದ್ಧಿಗೆ ಈ ರೈಲು ಮಾರ್ಗ ಅತ್ಯುತ್ತಮ ಅವಕಾಶ ಕಲ್ಪಿಸಲಿದೆ ಎಂದು ಎಲ್ಲರೂ ಕೊಂಡಾಡುತ್ತಿದ್ದಾರೆ.